ಇವತ್ತು ಬೆಂಗಳೂರಿನ ನೀವು ಪ್ರತಿಯೊಂದು ರಸ್ತೆ ರಸ್ತೆಗಳಲ್ಲೂ ನೀವು ನೋಡಿ, ಬಿಬಿಎಂಪಿಯ ಕಸದ ವಾಹನಗಳು, ಈ ಬೃಹತ್ ಲಾರಿಗಳು ಅಂತ ಏನು ಹೇಳ್ತೀವಿ, 10 ವೀಲ್ ಲಾರಿಗಳು ಎಲ್ಲ ಕಡೆ ನಿಂತಿರುತ್ತೆ. ಆಮೇಲೆ 3 ವೀಲರ್ ಆಟೋಸ್ಗಳು ಪ್ರತಿಯೊಂದು ರಸ್ತೆ ರಸ್ತೆಗಳಲ್ಲೂ ಸಹ ಇವರು ಅತಿಕ್ರಮಣ ಮಾಡ್ಕೊಂಡಿದ್ದಾರೆ. ಫುಟ್ಪಾತ್ಗಳಿರ್ಬಹುದು, ಖಾಲಿ ಜಾಗಗಳಿರಬಹುದು. ಈ ವಾಹನಗಳು ತಮ್ಮ ಒಂದು ಏನು ಬಿಬಿಎಂಪಿಲಿ ಕಸ ಸಾಗಣೆ ಅಂತ ಮಾಡ್ತಾರೆ. ಕಸ ಸಾಗಣೆ ಮಾಡಿ ಕೆಲವೊಂದು ಗಾಡಿಗಳು ಖಾಲಿ ತಂದು ನಿಲ್ಲಿಸಿರ್ತಾರೆ, ಕೆಲವೊಂದು ಗಾಡಿಗಳು ಕಸದ ಸಮೇತ ನಿಲ್ಲಿಸಿರ್ತಾರೆ. ಅಂದರೆ ಬೆಂಗಳೂರಿನಲ್ಲಿ ಅಂದಾಜು ಒಂದು 8-10 ಸಾವಿರ ಗಾಡಿಗಳವೆ ಇವತ್ತು. ಅದು ದೊಡ್ಡ ದೊಡ್ಡ ಲಾರಿಗಳಿರ್ಬೋದು ಅಥವಾ ಸಣ್ಣ ಸಣ್ಣದು 3 ವೀಲರ್ ಆಟೋಗಳಿರ್ಬೋದು. ಇವರಿಗೆ ಆಯಾ ವಾರ್ಡ್ಗಳಲ್ಲಿ ಅಥವಾ ಆಯಾ ಅಸೆಂಬ್ಲಿಗಳಲ್ಲಿ ಇವರಿಗೆ ನಾವು ಕೋಟ್ಯಾಂತರ ರೂಪಾಯಿ ನಾವು ದುಡ್ಡು ಕೊಡ್ತೀವಿ. ಆದರೆ ಇವರು ಪಾರ್ಕಿಂಗ್ನ ಅವ್ರ ಸ್ವಂತ ವೆಚ್ಚದಲ್ಲಿ ಯಾರಿಗೂ ಪಬ್ಲಿಕ್ಗಳಿಗೆ ತೊಂದರೆ ಆಗದ ರೀತಿಯಲ್ಲಿ ರಸ್ತೆಗಳನ್ನು ಬಿಟ್ಟು ಯಾವುದನ್ನು ರಿಮೋಟ್ ಪ್ರದೇಶಗಳಲ್ಲಿ ಇವರು ನಿಲ್ಲಿಸ್ಕೊಬೇಕಾಗುತ್ತೆ. ರಸ್ತೆಗಳಲ್ಲಿ ನಿಲ್ಲಿಸ್ತಾರೆ, ಅಲ್ಲಿ ಅತ್ಯಂತ ಕೆಟ್ಟ ಪರಿಸ್ಥಿತಿ ಇರುತ್ತೆ. ಅಲ್ಲಿ ಒಂದು ಶುಭ್ರ ವಾತಾವರಣನೇ ಹಾಳು ಮಾಡ್ತಾ ಇದ್ದಾರೆ. ಅಲ್ಲಿ ಒಂದು ಕೆಟ್ಟದಾದಂತಹ ಒಂದು ವಾತಾವರಣಕ್ಕೆ ಇವರು ಅನುವು ಮಾಡಿಕೊಡ್ತಾ ಇದ್ದಾರೆ. ಸುತ್ತಮುತ್ತ ಇರುವಂಥ ಪ್ರದೇಶಗಳಲ್ಲಿ ನಿವಾಸಿಗಳು ವಾಸ ಮಾಡೋಕ್ಕಾಗ್ತಾ ಇಲ್ಲ. ಬಿಬಿಎಂಪಿ ಕಮಿಷನರ್ ಇರ್ಬೋದು ಅಥವಾ ಬೆಂಗಳೂರು ಉದ್ಧಾರ ಮಾಡ್ತೀನಂತ ಬಂದಿರುವಂತಹ ಬೆಂಗಳೂರಿನ ಮಹಾನ್ ಉದ್ಧಾರಕ ಶ್ರೀಯುತ ಡಿ.ಕೆ. ಶಿವಕುಮಾರ್ ಅವರು ಈ ಬಗ್ಗೆ ಇಮಿಡಿಯೇಟಾಗಿ ಯೋಚನೆ ಮಾಡಬೇಕಾಗುತ್ತೆ. ನಾವು ಅವ್ರಿಗೆ ಕೋಟ್ಯಾಂತರ ರೂಪಾಯಿ ದುಡ್ಡು ಕೊಡೋದಲ್ಲದೆ ಅದ ಒಂದು ಗಲೀಜು ವಾಸನೆಯನ್ನು ಹಗಲು ರಾತ್ರಿ ಕುಡಿಯುವಂತಹ ಒಂದು ಕೆಟ್ಟ ಪರಿಸ್ಥಿತಿ ಇವತ್ತು ಬೆಂಗಳೂರಿನಲ್ಲಿ ಕಾಡ್ತಾ ಇದೆ. ಬೆಂಗಳೂರಿನ ಪ್ರತಿಯೊಂದು ರಸ್ತೆ ರಸ್ತೆಗಳಲ್ಲಿ ಈ ಒಂದು ನೀವು ನೋಡಿರ್ತೀರ. ಇದನ್ನು ತಕ್ಷಣಕ್ಕೆ ನಾವು ಕಡಿವಾಣ ಹಾಕಬೇಕಾಗಿದೆ. ಬೆಂಗಳೂರಿನ ಜನ ನಾಗರಿಕರು ಒಂದು ಶುಭ್ರವಾದಂತಹ ವಾತಾವರಣದಲ್ಲಿ ಬದುಕಕ್ಕೆ ಇಮ್ಮಿಡಿಯೇಟಾಗಿ ಸರ್ಕಾರ ಕ್ರಮ ತಗೊಬೇಕು. ಅವ್ರಿಗೆ ಯಾವ್ದಾನ ಒಂದು ರಿಮೋಟ್ ಪ್ಲೇಸಲ್ಲಿ, ಆಯಾ ರಿಮೋಟ್ ಪ್ಲೇಸ್ಗಳಲ್ಲಿ ಅವ್ರು ನಿಲ್ಲಿಸ್ಕೊಬೇಕು. ಸಾರ್ವಜನಿಕ ಸ್ಥಳಗಳಲ್ಲಿ ನಿಲ್ಲಿಸಬಾರ್ದು. ಸಾರ್ವಜನಿಕರಿಗೆ ಅದು ಗೊತ್ತಾಗದಿರೋ ಥರ ನಿಲ್ಲಿಸಬೇಕು. ಮತ್ತು ಅವ್ರು ನಿಲ್ಲಿಸೋವಾಗ ಒಂದು ಶುದ್ಧವಾದಂತಹ ಒಂದು ಕ್ಲೀನ್ ಮಾಡಿಕೊಂಡು ಒಂದು ರಿಮೋಟ್ ಪ್ಲೇಸಲ್ಲಿ ನಿಲ್ಸೋಕ್ಕೆ ಅವ್ರಿಗೆ ಏನು ತೊಂದರೆ ಇದೆ ಅಂತ ಗೊತ್ತಿಲ್ಲ. ಪ್ರತಿಯೊಬ್ಬರದ್ದು ಸಹ ಬೇಜವಾಬ್ದಾರಿತನ, ನಿರ್ಲಕ್ಷ್ಯತನ, ಕೋಟ್ಯಾಂತರ ರೂಪಾಯಿ ಲೂಟಿ ಮಾಡುವ ಒಂದು ಲಂಚಗುಳಿತನದಿಂದ ಇವತ್ತು ಬೆಂಗಳೂರಿಗರು ಇವತ್ತು ಕಸ ಡಂಪಿಂಗ್ ಯಾರ್ಡ್ ಅಲ್ದಿರ ಇವತ್ತು ಈ ಕೆಟ್ಟ ಕೆಟ್ಟ ವಾಹನಗಳಿಂದ ಮತ್ತು ಈ ವಾಹನಗಳ ಚಾಲಕರು ಸದಾ ಕುಡಿದಿರ್ತಾರೆ, ಪಾಪ ಕುಡ್ಕೊಂಡೇ ಕೆಲಸ ಮಾಡಬೇಕಾಗಿತ್ತು, ಅದೊಂದು ಅವ್ರಿಗೆ ಅನಿವಾರ್ಯ ಪರಿಸ್ಥಿತಿ ಇರುತ್ತೆ. ಆ ಕುಡಿದಂತಹ ಪರಿಸ್ಥಿತಿಯಲ್ಲಿ ಬೆಂಗಳೂರಿನಲ್ಲಿ ರಾಕ್ಷಸರ ಥರ ಟ್ರಾಫಿಕ್ಗಳಲ್ಲಿ ನುಗ್ತಾರೆ. ಈಗಾಗಲೇ ಆ ಲಾರಿಗಳಿಗೆ, BBMP ಲಾರಿಗಳಿಗೆ ಸಿಕ್ಕು ಅಮಾಯಕ ನಾಗರಿಕರು ನೂರಾರು ಜನ ಸತ್ತೋಗಿದ್ದಾರೆ. ಈ ಬಗ್ಗೆ ಸರ್ಕಾರ ಕೂಡಲೇ ಒಂದು ಸಭೆ ಕರಿಬೇಕಾಗುತ್ತೆ. ಈ ಒಂದು ಬೃಹತ್ತಾಗ್ತಾ ಇರುವಂಥ ಸಮಸ್ಯೆಯನ್ನು ಇಮ್ಮಿಡಿಯೇಟಾಗಿ ಬಗೆಹರಿಸಬೇಕು ಅಂತ ನಾನು ಈ ಮೂಲಕ ಆಗ್ರಹ ಪಡಿಸ್ತಾ ಇದ್ದೀನಿ. ಧನ್ಯವಾದಗಳು ಗೆಳೆಯರೆ.